ಇವತ್ತು ನಾವೆಲ್ಲರೂ ಕೂಡಿ ಇದನ್ನು ಉಳಿಸ್ಬೇಕು, ಬೆಳೆಸಬೇಕು. ನಮ್ಮ ಮುಂದಿನ ಪೀಳಿಗೆಗೆ ಇವತ್ತಿನ ದಿವಸ ನಮ್ಮ ಸಮಾಜದ ಭವ್ಯವಾದಂಥ ಇತಿಹಾಸ, ಸಂಸ್ಕೃತಿ ಇದೆಲ್ಲವೂ ಕೂಡ ಸಿಗಬೇಕು. ಅದ್ರ ಜೊತೆಗೆ ನಮ್ಮೆಲ್ಲ ಹಕ್ಕುಗಳು ಇವತ್ತಿನ ದಿವಸ ಅದೇನೇ ಇರಲಿ, ಇವತ್ತಿನ ದಿವಸ ನಮಗೆ ಉದ್ಯೋಗದಲ್ಲಿ ಮೀಸಲಾತಿ ಬೇಕು, ನಿಮಗೆ ಶಿಕ್ಷಣದಲ್ಲಿ ಮೀಸಲಾತಿ ಸಿಗಬೇಕು, ಅದು ಸಮಗ್ರವಾಗಿ ಎಲ್ಲರಿಗೂ ಸಿಗಲಿಕ್ಕೆ ಯಾವ ರೀತಿ ಮಾಡಬೇಕು ಅನ್ನೋ ಚಿಂತನೆಯನ್ನು ನಾನು ಮೊನ್ನೆನೂ ಕೂಡ ನಾನು ಪ್ರತಿಪಾದನೆ ಮಾಡಿದ್ದೀನಿ, ಈಗಲೂ ಪ್ರತಿಪಾದನೆ ಮಾಡಿ ಎಲ್ಲ ಒಳ ಪಂಗಡಗಳಿಗೆ ಇವತ್ತು ದಿವಸ ನಮ್ಮ ಮೀಸಲಾತಿ ದೊರಕಿ ಇವತ್ತೇನು ಅಣ್ಣ ಬಸವಣ್ಣವರು 12ನೇ ಶತಮಾನದಲ್ಲಿ ಇವತ್ತು ದಿವಸ ಏನು ಅನುಭವ ಮಂಟಪದಲ್ಲಿ ಎಲ್ಲರನ್ನೂ ಕೂಡಿಸ್ಕೊಂಡು ಇವತ್ತು ಮಾಡಿದ್ರ, ಆ ರೀತಿ ಇವತ್ತೊಂದು ಶಕ್ತಿ ಇವತ್ತು ದಿವಸ ನಮ್ಮ ರಾಜ್ಯದಲ್ಲಿ ನಮ್ಮ ವೀರಶೈವ ಲಿಂಗಾಯತ ಧರ್ಮದ ಆಗಬೇಕು. ಆ ಒಂದು ಕೆಲಸವನ್ನು ಮಾಡಲಿಕ್ಕೆ ಪೂಜ್ಯ ಶ್ರೀಗಳ ಮಾರ್ಗದರ್ಶನದಲ್ಲಿ, ಎಲ್ಲ ಹಿರಿಯರ ಮಾರ್ಗದರ್ಶನದಲ್ಲಿ, ತಮ್ಮೆಲ್ಲರ ಸಹಕಾರದಲ್ಲಿ ಮುಂದುವರ್ಸ್ಕೊಂಡು ಹೋಗುವಂಥ ಪ್ರಾಮಾಣಿಕವಾದಂಥ ಪ್ರಯತ್ನವನ್ನು ನಾನು ಹಿಂದೆನೂ ಮಾಡಿದ್ದೀನಿ, ಮುಂದೆನೂ ಕೂಡ ಆ ಕೆಲಸವನ್ನು ನಾವೆಲ್ಲರೂ ಕೂಡ ಮಾಡೋಣ ಅನ್ನೋ ಮಾತನ್ನು ಸಂದರ್ಭ ಹೇಳಿ ನನ್ನ ಮಾತಿಗೆ ವಿರಾಮ ಹಾಕ್ತೀನಿ. ಎಲ್ಲರಿಗೂ ಶರಣ ಶರಣಾರ್ಥಿ. ಮತ್ತು ಭಾಳ ಸಂತೋಷದಿಂದ ಇವತ್ತು ನಮ್ಮ ಸಂತೆಯಿಂದ ಸಂತ ನಡೆಗೆ ಅಂಥೇಳಿ ರಾಗಮ್ ಅವರ ಯುಗಸ್ಥ ಪುಸ್ತಕವನ್ನು ಇವತ್ತಿನ ದಿವಸ ನಮ್ಮ ಇವತ್ತು ನಾನು ಬಿಡುಗಡೆಯನ್ನು ಇವತ್ತಿನ ದಿವಸ ಮಾಡಿದ್ದೀನಿ. ಆದಮೇಲೆ ನಾವು ಬಂದಮೇಲೆ ಹೇಳಿದೆ ಪರಮ ಪೂಜ್ಯ ಶ್ರೀಗಳಿಗೆ, ಸುತ್ತೂರಪ್ಪಗಳು ನಮ್ಮ ಸ್ವಾಮೀಜಿಯವರು, ನಮ್ಮ ಅಪ್ಪಗಳು ಅಂತೀವಿ ನಾವು, ಸಿದ್ದೇಶ್ವರ ಅಪ್ಪಗಳ ಒಂದು ಚಿತ್ರವನ್ನು ನೋಡಿ ಇವತ್ತಿನ ದಿವಸ ಅವರ ಮುಖಪುಟದಲ್ಲಿ ಮತ್ತು ಹಿಂದೆ ಸಿದ್ದೇಶ್ವರ ಸ್ವಾಮೀಜಿ, ಯಾಕಂದ್ರೆ ನಮ್ಮ ಬಸವಣ್ಣವರು ಜನ್ಮ ಕೊಟ್ಟಿದ್ದು ನಮ್ಮ ವಿಜಯಪುರ ಜಿಲ್ಲೆ. ಅದೇ ರೀತಿ ಸಿದ್ದೇಶ್ವರ ಸ್ವಾಮೀಜಿಯವರು ಜನ್ಮ ಕೊಟ್ಟಿದ್ದು ಕೂಡ ನಮ್ಮ ವಿಜಯಪುರ ಜಿಲ್ಲೆ, ನಮ್ಮ ಮತಕ್ಷೇತ್ರ. ಪರಮ ಪೂಜ್ಯ ಸುತ್ತೂರು ಶ್ರೀಗಳು, ಈ ಲೇಖಕರು ಇವ್ರಿಗೂ ಕೂಡ ಜನ್ಮ ಕೊಟ್ಟಿದ್ದು ವಿಜಯಪುರ ಜಿಲ್ಲೆ ಅಂತೇಳಿ. ಇವತ್ತು ಸುತ್ತೂರು ಶ್ರೀಗಳು ಸಿದ್ದೇಶ್ವರ ಮಹಾಸ್ವಾಮೀಜಿಯವರ ಬಗ್ಗೆ ಒಂದು ಅಪಾರವಾದಂಥ ಒಂದು ಪ್ರೀತಿಯನ್ನು ತೋರಿಸ್ಕೊಂಡಿದ್ದರು. ಅವರು ಕೂಡ ಸಿದ್ದೇಶ್ವರ ಮಹಾಸ್ವಾಮೀಜಿಯವರು ಸುತ್ತೂರು ಶ್ರೀಗಳ ಮೇಲೆ, ಅವ್ರ ಮೇಲೆ ಬಹಳಷ್ಟು ಪ್ರೀತಿಯನ್ನು ತುಂಬಿಕೊಂಡಿದ್ದರು. ಹೀಗಾಗಿ ಆ ಒಂದು ಬಾಂಧವ್ಯ ಇವತ್ತು ಮೈಸೂರಿನಿಂದ ವಿಜಯಪುರವರೆಗೆ ಯಾವತ್ತೂ ಕೂಡ ಇದೆ ಅನ್ನೋ ಮಾತನ್ನು ಕೂಡ ಸಂದರ್ಭ ಹೇಳಿ ನನ್ನ ಮಾತಿಗೆ ವಿರಾಮ ಹಾಕ್ತೀನಿ. ಎಲ್ಲರಿಗೂ ಶರಣ ಶರಣಾರ್ಥಿ.